ಎಲ್ಲರಿಗೂ ಒಳ್ಳೇದು ಮಾಡು.
ನಮಸ್ಕಾರ ಸ್ನೇಹಿತರೆ, arasanahalli ಶ್ರೀ ಶಿವಲಿಂಗೇಶ್ವರ ಸ್ವಾಮಿಯ ಕುಂಭಾಭಿಷೇಕದ ಎರಡನೇ ಭಾಗದ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಮೂರು ದಿನಗಳ ಕಾಲ ಪೂಜೆ, ಹವನ, ಹೋಮ ಮಾಡಿ ಗಂಗೆಯ ಕಳಸಗಳಿಗೆ ಪ್ರಾಣ ಪ್ರತಿಷ್ಠೆ ಮಾಡಿ ದೇವತೆಗಳನ್ನು ಆವಾಹನೆ ಮಾಡಿದ ಪವಿತ್ರವಾದ ಗಂಗೆಯ ಕಳಸಗಳನ್ನು ಭಕ್ತಿ ಭಾವದಿಂದ ಶ್ರದ್ಧೆಯಿಂದ ನಮ್ಮೂರಿನ ಹೆಣ್ಣು ಮಕ್ಕಳು ತಲೆಯ ಮೇಲೆ ಹೊತ್ತು ಊರಿನ ದ್ವಾರ ಬಾಗಿಲಿನ ಮೂಲಕ ಪ್ರಮುಖ ಬೀದಿಗಳಲ್ಲಿ ಹೊರಟಿದ್ದಾರೆ. ನಮ್ಮೂರಿನಲ್ಲಿ ಯಾವುದೇ ಹಬ್ಬಗಳಾಗಲಿ, ಯಾವುದೇ ಜಾತ್ರೆಯಾಗಲಿ, ಯಾವುದೇ ಹಬ್ಬವಾಗಲಿ ಸರಿಯೇ ತುಂಬ ಅಚ್ಚುಕಟ್ಟಾಗಿ ಮಾಡುತ್ತಾರೆ. ನೋಡುವುದಕ್ಕೆ ತುಂಬಾನೇ ಖುಷಿಯಾಗುತ್ತೆ ಸ್ನೇಹಿತರೆ. ನಮ್ಮೂರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಬಂದ ನಂತರ ದೇವಸ್ಥಾನದ ಕಡೆ ಬರುತ್ತಿದ್ದಾರೆ. ಶ್ರೀ ಶಿವಲಿಂಗೇಶ್ವರ ಸ್ವಾಮಿಯ ಕುಂಭಾಭಿಷೇಕದಲ್ಲಿ ಭಾಗವಹಿಸಿದ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಹೆಣ್ಣು ಮಕ್ಕಳಿಗೂ ಹಾಗೂ ಮಹಿಳೆಯರಿಗೆ ಧನ್ಯವಾದಗಳನ್ನು ನಾನು ತಿಳಿಸುತ್ತೇನೆ ಸ್ನೇಹಿತರೆ. ಇವಾಗ ದೇವಸ್ಥಾನದ ಮುಂಭಾಗಕ್ಕೆ ಬರುತ್ತಿದ್ದಾರೆ, ಬನ್ನಿ ನೋಡೋಣ. ಇವಾಗ ದೇವಸ್ಥಾನದ ಮುಂಭಾಗಕ್ಕೆ ಬಂದಿದ್ದಾರೆ. ಶ್ರೀಯುತ ನಾರಾಯಣ ಸ್ವಾಮಿಯವರು ಕರ್ಪೂರವನ್ನು ಹಚ್ಚುತ್ತಿದ್ದಾರೆ. ಏಕೆಂದರೆ ಯಾರಿಗೂ ದೃಷ್ಟಿಯಾಗಬಾರದು, ಎಲ್ಲ ಒಳ್ಳೆಯ ರೀತಿ ಪೂಜೆ ಕೈಂಕರ್ಯಗಳು ಯಶಸ್ವಿಯಾಗಿ ಸಾಗಲಿ ಅಂತ ಅರ್ಚಕರು ಕೂಡ ದೃಷ್ಟಿಯನ್ನು ತೆಗೆದ ನಂತರ ಅವರಿಗೆ ಮಹಾಮಂಗಳಾರತಿಯನ್ನು ಮಾಡುವ ಮೂಲಕ ದೇವಸ್ಥಾನದ ಕಡೆಗೆ ಬರಮಾಡಿಕೊಳ್ಳುತ್ತಿದ್ದಾರೆ. ಹಾಗೆ ಚೂರುಕಾಯಿಯನ್ನು ಸಹ ಹೊಡಿ. ಕಳಸಗಳನ್ನು ದೇವಸ್ಥಾನದ ಸುತ್ತಲೂ ಮೂರು ಸುತ್ತು ಬಂದ ನಂತರ ದೇವಸ್ಥಾನದ ಮೇಲೆ ಇರುವ ಗೋಪುರದ ಕಳಸಕ್ಕೆ ಗಂಗೆ ಪೂಜೆ ನಡೆಯುತ್ತದೆ. ಎಲ್ಲವನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ದೇವಸ್ಥಾನದ ಮೇಲೆ ಇರುವ ಗೋಪುರಕ್ಕೆ ಹೋಗುವ ಮೊದಲು ಪೂಜೆಗೆ ಮರಗಳಿಂದ ನಿರ್ಮಿಸಲ್ಪಟ್ಟ ಹತ್ತುವ ಮೆಟ್ಟಿಲುಗಳಿಗೆ ಅರ್ಚಕರು ಪೂಜೆ ಮಾಡಿ ಚೂರುಕಾಯಿ ಒಡೆದು ನಂತರ ಮಹಾಮಂಗಳಾರತಿ ಮಾಡುತ್ತಾರೆ.
ನಾವು ಇವಾಗ ನೋಡುತ್ತಿರುವ ದೃಶ್ಯವೇ ಕಳಸದ ಪೂಜೆ.
ಗಟ್ಟಿ ಮೇಳ ಗಟ್ಟಿ ಮೇಳ. ಓಂ ಕರ್ಮಣಾನ ಪ್ರಜಯಾಜನೇ ನಿತ್ಯೋಂ ಧ್ರುವಂತೆ ರಾಜಾವರುಣೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರ ಸಾಕ್ಷಂ ರಾಷ್ಟ್ರಂ ಧಾರಯತ ಧ್ರುವಂ. ಧ್ರುವಂತೆ ರಾಜಾವರುಣೇವೋ ಬೃಹಸ್ಪತಿ ಧ್ರುವಂತ ಇಂದ್ರ ಸಾಕ್ಷಂ ರಾಷ್ಟ್ರಂ ಧಾರಯತ ಧ್ರುವಂ.
ಮೊದಲಿಗೆ ಮೂರು ದಿನಗಳಿಂದ ಹೋಮ ಹವನಗಳಲ್ಲಿ ಭಾಗವಹಿಸಿದ ದಂಪತಿಗಳು ಕಳಸಕ್ಕೆ ಪೂಜೆ ಮಾಡಿ ಕಳಸದ ಗಂಗೆಯನ್ನು ಅರ್ಪಿಸಿದ ನಂತರ ಊರಿನ ಹೆಣ್ಣು ಮಕ್ಕಳು ಹಾಗೆ ಮಹಿಳೆಯರು ಕಳಸದ ಗಂಗೆಯನ್ನು ಅರ್ಪಿಸುತ್ತಾರೆ. ಪ್ರತಿಯೊಬ್ಬರು ಒಬ್ಬೊಬ್ಬರಾಗಿ ಹೋಗಿ ಭಕ್ತಿ ಭಾವದಿಂದ ಕಳಸಕ್ಕೆ ಗಂಗೆಯನ್ನು ಅರ್ಪಿಸಿ ಬರುತ್ತಿದ್ದಾರೆ. ನೋಡುತ್ತಿರಬಹುದು ನೀವು ಸ್ನೇಹಿತರೆ.
ಬತ್ತ ಬರ ಬತ್ತ ಬರ ಹೇಳಿದ್ರಿ ಬರಲ್ಲ. ಓಕೆ, ನೋಡ್ತೀವಿ ನೋಡ್ತೀವಿ.
ಸ್ವಾಮಿ ಈಶ್ವರ ಕಾಪಾಡೋ ಭಗವಂತ, ಎಲ್ಲರಿಗೂ ಒಳ್ಳೇದು ಮಾಡು, ಅದ್ರೊಳಗೆ ನನಗೂ ಒಳ್ಳೇದು ಮಾಡು, ಇಡೀ ಊರಿಗೂ ಒಳ್ಳೇದು ಮಾಡು, ಶಿವನೇ ಕಾಪಾಡೋ.
ಚೆನ್ನಾಗಾಗ್ಲಿ ಚಾನಲ್, ಯೂಟ್ಯೂಬ್ ಚಾನಲ್.
ಚೆನ್ನಾಗಲ್ಲಪ್ಪ, ಜೈ ಶಂಭು.
ಇವಾಗ ಬಸಪ್ಪನಿಗೆ ಪೂಜೆ ಮಾಡಿದ ಬಳಿಕವಷ್ಟೇ ಶ್ರೀ ಶಿವಲಿಂಗೇಶ್ವರ ಸ್ವಾಮಿಗೆ ಮಹಾಮಂಗಳಾರತಿ ನಡೀತಿದೆ ಸ್ನೇಹಿತರೆ. ಎರಡು ಕಣ್ಣು ಸಾಲದು. ಸ್ನೇಹಿತರೆ, ಮೂರನೇ ಭಾಗದ ವಿಡಿಯೋದಲ್ಲಿ ಗಣಪತಿ ಪಾರ್ವತಿ ದೇವಿಗೆ, ಶ್ರೀ ಶಿವಲಿಂಗೇಶ್ವರ ಸ್ವಾಮಿಗೆ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಮಹಾಮಂಗಳಾರತಿ ನಡೆಯುತ್ತಿದೆ ಸ್ನೇಹಿತರೆ. ಅದೆಲ್ಲವನ್ನು ನಾನು ಮೂರನೇ ವಿಡಿಯೋದಲ್ಲಿ ತೋರಿಸ್ತಿದ್ದೇನೆ. ಹಾಗೆ ಈ ಕುಂಭಾಭಿಷೇಕಕ್ಕೆ ಮೈಸೂರಿನ ಶ್ರೀ ಶಿವಾನಂದ ಸ್ವಾಮೀಜಿಗಳು ಕೂಡ ಆಗಮನಿಸಿದ್ದರು ಮತ್ತು ಗಣ್ಯ ವ್ಯಕ್ತಿಗಳು ಸಹ ಬಂದಿದ್ದರು. ಅದನ್ನೆಲ್ಲ ಮುಂದಿನ ಮೂರನೇ ಭಾಗದ ವಿಡಿಯೋಗಳಲ್ಲಿ ನೋಡೋಣ ಸ್ನೇಹಿತರ. ಎಲ್ಲರಿಗೂ ಧನ್ಯವಾದಗಳು.
ಆಯ್ತು, ಬರ್ತೇನೆ ಎರಡು ನಿಮಿಷ.